ಪಟ್ಟಣ ಪಂಚಾಯಿತಿಯ ಕಸದಿಂದ ವಿದ್ಯಾರ್ಥಿಗಳಿಗೆ ರೋಗದ ಕೊಡುಗೆ. ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು ಪಟ್ಟಣ ಪಂಚಾಯಿತಿಯು ಸಂಗ್ರಹಿಸುವ ಪಟ್ಟಣದ ಎಲ್ಲ ಕಸವನ್ನು ಹಿಂದಿನಿಂದಲೂ ತಾಲೂಕು ಕಚೇರಿ ರಸ್ತೆಯ ಬಿಸಿಎಂ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ವಸತಿ ನಿಲಯದ ಹಿಂಭಾಗದಲ್ಲಿ ಹಾಕುತ್ತಿದ್ದು, ಮಳೆಗಾಲದಲ್ಲಿ ಕೊಳೆತು ಗಬ್ಬು ನಾರುತ್ತದೆ. ತಾಲೂಕು ಕಚೇರಿ, ಬಿಸಿಎಂ ಹಾಸ್ಟೆಲ್, ಸಮಾಜ ಕಲ್ಯಾಣ ಇಲಾಖೆಯ ಪೋಸ್ಟ್ ಮೆಟ್ರಿಕ್ ಹಾಗೂ ಪ್ರೀ ಮೆಟ್ರಿಕ್ ವಸತಿ ನಿಲಯಗಳು, ತಾಲೂಕು ಪಂಚಾಯಿತಿ, ಕೃಷಿ ಸಂಪರ್ಕ ಕೇಂದ್ರದ ಅಧಿಕಾರಿಗಳು, ಸಿಬ್ಬಂದಿಗಳು ಮಕ್ಕಳಿಗೆ ಶಾಪವಾಗಿದ್ದು, ಮಕ್ಕಳು ಹಾಸ್ಟೆಲ್ಗಳಲ್ಲಿ ಊಟ ತಿಂಡಿ ತಿನ್ನುವುದಕ್ಕೆ ವಾಸನೆ ಹಾಗೂ ಹೊಗೆಯಿಂದಾಗಿ ಅಸಹ್ಯವಾಗುವಂತಹ ಕಸದ ವಾಸನೆ ಬರುತ್ತದೆ. ಹಾಗಾಗಿ ಬೆಂಕಿ ಬೀಳುವುದರಿಂದಾಗಿ ಪಟ್ಟಣದೆಲ್ಲೆಡೆ ಹೊಗೆಯಿಂದ ತುಂಬಿಕೊಂಡು ಮಕ್ಕಳು, ವೃದ್ಧರು ಉಸಿರಾಡಲು ಕಷ್ಟವಾಗುವಂತೆ ಮಾಡುತ್ತಿದ್ದು, ಈ ವಿಚಾರವಾಗಿ ಪಟ್ಟಣದ ನಾಗರಿಕರು, ದಲಿತ ಸಂಘಟನೆಗಳು, ದೌರ್ಜನ್ಯ ಸಮಿತಿ ಸಭೆಗಳಲ್ಲಿ ಹಾಗೂ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಯವರ ಗಮನಕ್ಕೆ ತಂದರೂ ಇದರ ಬಗ್ಗೆ ಕಿಂಚಿತ್ತೂ ಗಮನ ಹರಿಸದೆ ಇದಕ್ಕೂ ನಮಗೂ ಸಂಬಂಧವಿಲ್ಲದಂತೆ ಇರುತ್ತಾರೆ. ಸಮಾಜ ಕಲ್ಯಾಣ ಹಾಗೂ ಬಿಸಿಎಂ ತಾಲೂಕು ಅಧಿಕಾರಿಗಳು ತರೀಕೆರೆ ಕಚೇರಿಯಲ್ಲಿರುವುದರಿಂದ ಅಜ್ಜಂಪುರದ ಬಗ್ಗೆ ಅವರು ಕಾಳಜಿ ವಹಿಸದಿರುವುದು ವಿಪರ್ಯಾಸ. ಒಟ್ಟಿನಲ್ಲಿ ಪಟ್ಟಣದ ಕಸ ಸಾಗಿಸುವುದಷ್ಟೇ ಪಟ್ಟಣ ಪಂಚಾಯಿತಿ ಕೆಲಸವಾದಂತಿದ್ದು, ಸುಮಾರು ಮುನ್ನೂರರಿಂದ ನಾನೂರು ವಿದ್ಯಾರ್ಥಿಗಳ ಶಿಕ್ಷಣ, ಆರೋಗ್ಯಕ್ಕೂ ನಮಗೂ ಸಂಬಂಧವಿಲ್ಲದಂತಿರುವ ಮುಖ್ಯಾಧಿಕಾರಿಗೆ ನಾಗರಿಕರು, ವಿದ್ಯಾರ್ಥಿಗಳು ಪಟ್ಟಣ ಪಂಚಾಯಿತಿಗೆ ಮುತ್ತಿಗೆ ಹಾಕಿದಾಗ ಎಚ್ಚೆತ್ತುಕೊಳ್ಳುವರೇನೋ ಆ ಕೆಲಸವೂ ಆಗುತ್ತದೆ. ವಿದ್ಯಾರ್ಥಿಗಳ ಹಾಗೂ ಸಾರ್ವಜನಿಕರು ಪಟ್ಟಣ ಪಂಚಾಯಿತಿ ಕಾರ್ಯವೈಖರಿಯಿಂದಾಗಿ ಬೇಸತ್ತಿದ್ದು, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ರಾಜಕಾರಣ ಮಾಡುವುದನ್ನು ಬಿಟ್ಟು ಪಟ್ಟಣದ ಸಮಸ್ಯೆಗಳನ್ನು ಬಗೆಹರಿಸುವ ಕಡೆ ಗಮನ ಹರಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಯವರು, ಜನಪ್ರತಿನಿಧಿಗಳು, ಶಾಸಕರು ಅಜ್ಜಂಪುರ ಪಟ್ಟಣ ಪಂಚಾಯಿತಿಗೆ ಉತ್ತಮ ಮುಖ್ಯಾಧಿಕಾರಿಯನ್ನು ನಿಯೋಜಿಸಿ ಪಟ್ಟಣದ ಸಮಸ್ಯೆಗಳನ್ನು ಹಾಗೂ ವಿದ್ಯಾರ್ಥಿಗಳ ಆರೋಗ್ಯ, ವಿದ್ಯಾಭ್ಯಾಸಕ್ಕೆ ಗಮನ ಹರಿಸಬೇಕೆಂದು ದಲಿತ ಮುಖಂಡರು ಹಾಗೂ ನಾಗರಿಕರು ಒತ್ತಾಯವಾಗಿದೆ. ಹಾಗೂ ಸರ್ಕಾರ ಗೊತ್ತುಪಡಿಸಲಾದ ಜಾಗಕ್ಕೆ ಶೀಘ್ರವಾಗಿ ತಕ್ಷಣದಿಂದಲೇ ಎಲ್ಲ ಕಸವನ್ನು ವಿಲೇವಾರಿ ಮಾಡಬೇಕಾಗಿರುತ್ತದೆ. ಇಲ್ಲವೇ ಸಂಬಂಧಿಸಿದ ಅಧಿಕಾರಿಗಳು ತಮ್ಮ ಕಚೇರಿಯನ್ನು ಹಾಸ್ಟೆಲ್ ವಿದ್ಯಾರ್ಥಿಗಳಿಗೆ ಬಿಟ್ಟುಕೊಟ್ಟು ಈ ಹಾಸ್ಟೆಲ್ಗಳಲ್ಲಿ ಪಟ್ಟಣ ಪಂಚಾಯಿತಿಯ ಕೆಲಸವನ್ನು ಮಾಡಿ, ಆಗ ನಿಮ್ಮಗಳಿಗೆ ಬುದ್ಧಿ ಬರುತ್ತದೆ. ಆಗ್ಲಾದರೂ ಇದನ್ನು ತಡೆಗಟ್ಟುವಿರೆಂಬುದು ನಮ್ಮ ವಾಹಿನಿಯ ಆಶಯ. ವರದಿ Pradeep H E, N K S T V four, Tarikere.